ಎಲ್ಲರಿಗೂ ನಮಸ್ಕಾರ. ಈ ದಿನ ಒಂದು ಸ್ವರಚಿತ ಮಕ್ಕಳ ದಿನಾಚರಣೆಗಾಗಿ ನಾನು ಬರೆದಂತಹ ಒಂದು ಮಕ್ಕಳಿಗಾಗಿ ಬರೆದ ಒಂದು ಗೀತೆಯನ್ನು ಹಾಡ್ತೀನಿ. ಶೀರ್ಷಿಕೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಮಕ್ಕಳೇ ಇಂದಿನ ಮಕ್ಕಳೇ ಪ್ರಜೆಗಳೇ ನಾಳಿನ ಪ್ರಜೆಗಳೇ, ಮಕ್ಕಳೇ ಇಂದಿನ ಮಕ್ಕಳೇ ಪ್ರಜೆಗಳೇ ನಾಳಿನ ಪ್ರಜೆಗಳೇ. ಹೋಗುವ ಸಮಯ ಬರುವುದೇ ಇಲ್ಲ, ಒಂದು ಘಳಿಗೆ ಮರಳುವುದಿಲ್ಲ. ಹೋಗುವ ಸಮಯ ಬರುವುದೇ ಇಲ್ಲ, ಒಂದು ಘಳಿಗೆ ಮರಳುವುದಿಲ್ಲ. ಕಾಲನ ಮಹಿಮೆಯ ಅರಿಯಿರಿ, ಅರಿತು ಬಾಳನು ಗೆಲ್ಲಿರಿ. ಕಾಲನ ಮಹಿಮೆಯ ಅರಿಯಿರಿ, ಅರಿತು ಬಾಳನು ಗೆಲ್ಲಿರಿ. ಮಕ್ಕಳೇ ಇಂದಿನ ಮಕ್ಕಳೇ ಪ್ರಜೆಗಳೇ ನಾಳಿನ ಪ್ರಜೆಗಳೇ. ಕಣ್ಣಿಗೆ ಕಾಣುವ ದೇವರು ಎಂದರೆ ತಂದೆ ತಾಯಿಗಳಲ್ಲವೇ. ಕಣ್ಣಿಗೆ ಕಾಣುವ ದೇವರು ಎಂದರೆ ತಂದೆ ತಾಯಿಗಳಲ್ಲವೇ. ಅವರಿಗೆ ದ್ರೋಹವ ಎಸಗದಿರಿ, ಅವರಿಗೆ ಮೋಸವ ಮಾಡದಿರಿ. ಅವರಿಗೆ ದ್ರೋಹವ ಎಸಗದಿರಿ, ಅವರಿಗೆ ಮೋಸವ ಮಾಡದಿರಿ. ಅವರಿತ್ತಂತಹ ಆದೇಶವನು, ಅವರಿತ್ತಂತಹ ಆದೇಶವನು ನಿಷ್ಠೆಯಿಂದ ಮಾಡಿರಿ, ಭಕ್ತಿಯಿಂದ ಸಲ್ಲಿಸಿರಿ. ನಿಷ್ಠೆಯಿಂದ ಮಾಡಿರಿ, ಭಕ್ತಿಯಿಂದ ಸಲ್ಲಿಸಿರಿ. ಮಕ್ಕಳೇ ಇಂದಿನ ಮಕ್ಕಳೇ ಪ್ರಜೆಗಳೇ ನಾಳಿನ ಪ್ರಜೆಗಳೇ. ನಾಳಿನ ಭವಿತವ್ಯಕ್ಕೆ ಬೇಕಿರುವುದು ವಿದ್ಯೆಯ ಜ್ಞಾನವು ಅಲ್ಲವೇ. ನಾಳಿನ ಭವಿತವ್ಯಕ್ಕೆ ಬೇಕಿರುವುದು ವಿದ್ಯೆಯ ಜ್ಞಾನವು ಅಲ್ಲವೇ. ವಿನಯದಿ ವಿದ್ಯೆಯ ಕಲಿಯಿರಿ, ಶ್ರದ್ಧೆಯ ನೈವೇದ್ಯವ ಮಾಡಿರಿ. ವಿನಯದಿ ವಿದ್ಯೆಯ ಕಲಿಯಿರಿ, ಶ್ರದ್ಧೆಯ ನೈವೇದ್ಯವ ಮಾಡಿರಿ. ಘನತಪದಂತೆ ಆಚರಿಸುತ್ತಲಿ, ಘನತಪದಂತೆ ಆಚರಿಸುತ್ತಲಿ ನಿಷ್ಠೆಯಿಂದ ಮಾಡಿರಿ, ಭಕ್ತಿಯಿಂದ ಸಲ್ಲಿಸಿರಿ. ನಿಷ್ಠೆಯಿಂದ ಮಾಡಿರಿ, ಭಕ್ತಿಯಿಂದ ಸಲ್ಲಿಸಿರಿ. ಮಕ್ಕಳೇ ಇಂದಿನ ಮಕ್ಕಳೇ ಪ್ರಜೆಗಳೇ ನಾಳಿನ ಪ್ರಜೆಗಳೇ. ರಾಷ್ಟ್ರಕ್ಕೆ ಬೇಕಿರುವುದು ನಿಮ್ಮಂತಹ ಯುವ ಬಿಸಿ ರಕ್ತವು ಅಲ್ಲವೇ. ರಾಷ್ಟ್ರಕ್ಕೆ ಬೇಕಿರುವುದು ನಿಮ್ಮಂತಹ ಯುವ ಬಿಸಿ ರಕ್ತವು ಅಲ್ಲವೇ. ರಾಷ್ಟ್ರಕ್ಕೆ ಎರಡನ್ನು ಬಗೆಯದಿರಿ, ರಾಷ್ಟ್ರಕ್ಕೆ ಸರ್ವವ ಅರ್ಪಿಸಿರಿ. ರಾಷ್ಟ್ರಕ್ಕೆ ಎರಡನ್ನು ಬಗೆಯದಿರಿ, ರಾಷ್ಟ್ರಕ್ಕೆ ಸರ್ವವ ಅರ್ಪಿಸಿರಿ. ದೇಶದ ಸೇವೆಗೆ ಪಣ ತೊಡಿರಿಂದು, ದೇಶದ ಸೇವೆಗೆ ಪಣ ತೊಡಿರಿಂದು ನಿಷ್ಠೆಯಿಂದ ಮಾಡಿರಿ, ಭಕ್ತಿಯಿಂದ ಸಲ್ಲಿಸಿರಿ. ನಿಷ್ಠೆಯಿಂದ ಮಾಡಿರಿ, ಭಕ್ತಿಯಿಂದ ಸಲ್ಲಿಸಿರಿ. ಮಕ್ಕಳೇ ಇಂದಿನ ಮಕ್ಕಳೇ ಪ್ರಜೆಗಳೇ ನಾಡಿನ ಪ್ರಜೆಗಳೇ.
ದೇಶವು ಮುನ್ನಡೆಯಲು ಬೇಕಿರುವುದು ತಂತ್ರಜ್ಞಾನವು ಅಲ್ಲವೇ? ದೇಶವು ಮುನ್ನಡೆಯಲು ಬೇಕಿರುವುದು ತಂತ್ರಜ್ಞಾನವು ಅಲ್ಲವೇ? ಪ್ರಯತ್ನಶೀಲತೆ ನಿಮಗಿರಲಿ, ಪ್ರಯೋಗಶೀಲತೆ ಸಾಧಿಸಲಿ. ಪ್ರಯತ್ನಶೀಲತೆ ನಿಮಗಿರಲಿ, ಪ್ರಯೋಗಶೀಲತೆ ಸಾಧಿಸಲಿ. ಜ್ಞಾನದ ಜೊತೆಗೆ ಸುಜ್ಞಾನವು ಬೆರೆಯಲಿ, ಜ್ಞಾನದ ಜೊತೆಗೆ ಸುಜ್ಞಾನವು ಬೆರೆಯಲಿ. ದೇಶದ ಮೌಲ್ಯವ ತಿಳಿಯಿರಿ, ಭಾರತ ರತ್ನವು ಆಗಿರಿ. ದೇಶದ ಮೌಲ್ಯವ ತಿಳಿಯಿರಿ, ಭಾರತ ರತ್ನವು ಆಗಿರಿ. ಮಕ್ಕಳೇ ಇಂದಿನ ಮಕ್ಕಳೇ, ಪ್ರಜೆಗಳೇ ನಾಳಿನ ಪ್ರಜೆಗಳೇ. ಹೋಗುವ ಸಮಯ ಬರುವುದೇ ಇಲ್ಲ, ಒಂದು ಘಳಿಗೆ ಮರಳುವುದಿಲ್ಲ. ಹೋಗುವ ಸಮಯ ಬರುವುದೇ ಇಲ್ಲ, ಒಂದು ಘಳಿಗೆ ಮರಳುವುದಿಲ್ಲ. ಕಾಲನ ಮಹಿಮೆಯ ಅರಿಯಿರಿ, ಅರಿತು ಬಾಳನು ಗೆಲ್ಲಿರಿ. ಕಾಲನ ಮಹಿಮೆಯ ಅರಿಯಿರಿ, ಅರಿತು ಬಾಳನು ಗೆಲ್ಲಿರಿ. ಮಕ್ಕಳೇ ಇಂದಿನ ಮಕ್ಕಳೇ, ಪ್ರಜೆಗಳೇ ನಾಳಿನ ಪ್ರಜೆಗಳೇ. ಆಲಿಸಿದ ಎಲ್ಲರಿಗೂ ವಂದನೆಗಳನ್ನು ಅರ್ಪಿಸುತ್ತೇನೆ. ಧನ್ಯವಾದಗಳು.